Hello friends, good morning, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗಲಿ. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡಿನಿ ನೋಡ್ರಿ. ನಾನು ಭಾರಿ ಅದೀನಿ. ಹೆಂಗೆ ಕಾಣಿಸ್ಲತ್ತೀನಿ? ಮುಖ ತಕ್ಕೊಂಡಿಲ್ಲ ಅಂದ್ರೆ ಇಷ್ಟು ಚಂದ ಕಾಣಿಸ್ತೀನಿ, ಮುಖ ತಕೊಂಡ್ರೆ ಎಷ್ಟು ಚಲೋ ಕಾಣಿಸಲ್ಲ ಹೇಳ್ರಿ. ಇವತ್ತು ಏನಪ್ಪ ಎಷ್ಟು ಖುಷಿ ಆಗಿದ್ದೀನಿ ಅಂತಂದ್ರೆ ಲೀವ್ ತೊಗೊಂಡಿನಿ. ಇವತ್ತು ಮಾರ್ನಿಂಗ್ ಡ್ಯೂಟಿ ಇಲ್ಲ. ಇವತ್ತು ಸುಮ್ಮ ಅಡ್ಡಾಡದೆ ಅಡ್ಡಾಡದೆ ಅವನು ಅವನು Kalaburagi ತುಂಬ ಅಡ್ಡಾಡದೆ. ಜಾಸ್ತಿ ಎಲ್ಲ ಅಂತಂದ್ರೆ ಮಾರ್ಕೆಟ್ ಸರ್ಕಲ್ದಾಗೆ ಅಡ್ಡಾಡೋದು. ಯಾಕಂತಂದ್ರೆ ಮಾರ್ಕೆಟ್ದಾಗೆ ಇರ್ತದೆ ನಮ್ಮ ಕೆಲಸ. ಏನು ಕೆಲಸ ಇರ್ತದೆ? ಶಾಪಿಂಗ್. ಅದು ಬಿಟ್ಟರೆ ಮತ್ತೆ ಏನು ಇರಂಗಿಲ್ಲ. ನನಗೆ ಶಾಪಿಂಗ್ ಅಂದ್ರೆ ಭಾಳ ಇಷ್ಟ. ಮೂರಕ್ಕೆ ನಾಲ್ಕಕ್ಕೆ ಶಾಪಿಂಗ್ ಮಾಡೇ ಮಾಡ್ತೀನಿ ನಾನು ಅಷ್ಟೇ. ನನ್ನ ಫ್ಯೂಚರ್ ಹಸ್ಬೆಂಡ್ ಏನಾರ ನನಗೆ ಶಾಪಿಂಗ್ ಮಾಡ್ಸೋ ಇದ್ದನಂದ್ರೆ ಅಷ್ಟೇ ಮದುವೆ ಮಾಡ್ಕೊತೀನಿ ನೋಡ್ರಿ ನಾ. ಇಲ್ಲಾಂದ್ರೆ ಮಾಡ್ಕೊಳಂಗೇ ಇಲ್ಲ. ವಾರದಾಗ ಎರಡು ಸಲ ಶಾಪಿಂಗ್ ಹೋಗ್ಬೇಕು. ಯಾ ಫ್ರೆಂಡ್ಸ್, ನಾನಿವತ್ತು ವೇರ್ ಮಾಡ್ತಕ್ಕಂಥ ಡ್ರೆಸ್ ಯಾವುದಪ್ಪ ಅಂತಂದರೆ black jeans and crop T shirt ಹಾಕ್ಲತ್ತೀನಿ ನೋಡ್ರಿ. ಇದ್ರದ್ದು ಇನ್ನೂ ನಾನು ಟ್ಯಾಗೇ ತೆಗ್ದಿಲ್ಲ, ಯಾಕಂತಂದರೆ ಆಗಲಿಲ್ಲ ಅಂತಂದರೆ ರಿಟರ್ನ್ ಕೊಡಬೇಕು ಅನ್ನೋ ಒಂದು ಖಾಯಶಿತ್ತು. ಬಟ್ ಪರವಾಗಿಲ್ಲ, ಚೆನ್ನಾಗಾಗಿದೆ. ಇವತ್ತು ಹಾಕೊಂಡು ನೋಡ್ಲತ್ತೀನಿ ನೋಡೋಣ. ಬಟ್ ಇದು ಏನಂದಂದ್ರೆ ಆನ್ಲೈನ್ ಆರ್ಡರ್ಸ್ ಅಲ್ವಲ್ಲ, ಒಂದೆರಡು ದಿನ ಹಾಕೊಂಡು ಗೀಸಿಂದ ರಿಟರ್ನ್ ಮಾಡ್ಲಕ್ಕ. ಇದಕ್ಕೆ ರಿಟರ್ನೇ ಇಲ್ಲ. ನಾವು ಟ್ಯಾಗ್ ಇಟ್ಟರೇನು ಬಿಟ್ಟರೇನು ಏನೂ ಫರಕ್ ಬೀಳಂಗಿಲ್ಲ. ಫೈನಲಿ ನನ್ನ ಔಟ್ಫಿಟ್ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸಕತ್ತೀನಲ್ಲ? ಯಾ, ಅಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ಬೇಕು. ಬಟ್ ನಮ್ಗೆ ಏನು ಪ್ರಾಬ್ಲಮ್ ಅಂತಂದ್ರೆ ಈ ತಲೆನ ಕೂದಲ ಬಗ್ಗೆನೇ ಭಾಳ ಪ್ರಾಬ್ಲಮ್ ಐತಿ ಫ್ರೆಂಡ್ಸ್. ಭಾಳ ಹೇರ್ ಫಾಲ್ಸ್ ಆಗ್ತಾವ. ಆ್ಯಂಡ್ ಇನ್ನೊಂದೇನಪ್ಪ ಅಂದ ಅಂದ್ರೆ ತಲೆ ಸ್ನಾನ ಮಾಡಿದ ಕೂಡಲೇ ಈ ಕರ್ಲಿ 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 ಆಗ್ತಾವ. ಅದನ್ನೇ ಭಾಳ ತಲೆ ಖರಾಬ್ ಆಗ್ತದೆ. ಒಂದೊಂದ್ಸಲಿ ತಲೆ ಬೋಳ್ಸ್ಕೊಂಡು ಬಿಡ್ಬೇಕಂತ ಅನ್ನಿಸ್ತದೆ ಸುಮ್ಮನೆ. ಈ ಸಲ ಯಾಕವ ಅಂತೇಳಿ ಒಂದೊಂದ್ಸಲ ಏನು ಅನ್ನಿಸ್ತದೆ ಅಂತಂದ್ರೆ ಹೇರ್ ಫಾಲ್ ಆಗಿ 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 ಗೀಸಿದ ಈಸು ಉಳ್ದಿದ್ದೇ ಹೆಚ್ಚಿಗದವ ನಿನಗೆ, ಅದಕ್ಕೆ ಪುಣ್ಯ ಅನ್ನು ನೀನು. ಇಲ್ಲ ಅಂತಂದ್ರೆ ಅಷ್ಟು ಕೂದಲು ಹೋಗಿದೆ ಅಂತಂದ್ರೆ ಖರೇನು ಟಕ್ಳು ಆಗ್ತಿದ್ದಿ. ಮನೆಗೆ ಹೆಂಗೂ ನಂಬರ್ ಒನ್ ಪಪ್ಪ ಹರ ನಂಬರ್ ಟು ನೀ ಆಗ್ತಿದ್ದಿ ನೋಡು ಅಂತ ನೀಸಿಂದ ಅನ್ನಿಸ್ತದೆ ಖರೇಗೂ. ಯಾಕಂತಂದ್ರೆ ನಮ್ಮ ಫಾದರ್ಗೆ ತಲೆ ಕೂದಲೇ ಇಲ್ಲ, ಅದಾವ ಬಟ್ ಇಲ್ಲಿ ಸೆಂಟ್ರ್ ಒಳಗಿಲ್ಲ. ಸೊ ಅದಕ್ಕೆ ಅವ್ರ ಜೊತೆ ನಾನು ಜೋಡಾಗ್ತಿದ್ದೆ. ಬಟ್ ಹೆಣ್ಮಕ್ಳಿಗೆ ಕೂದಲೇ ಇದ್ದರೆ ಚಲೋ ಅಲ್ಲ. ಸೊ ಅದಕ್ಕೆ ಇದಕ್ಕೆ ಊರ್ದು ಏನೇನು ಪ್ರಿಕಾಷನ್ಸ್ ಬೇಕು ಎಲ್ಲ ತೊಗೊಂಡು ಇಷ್ಟು ಉಳಿಸ್ಕೊಂಡಂಗೆ ಆಗ್ಯದ. ಅದೊಂದೇ ಕಾರಣಕ್ಕೆ. ಇಲ್ಲ ಅಂತಂದ್ರೆ ನಾ ಏನು ಟಕಳೆ ಆದ್ರೆ ಏನು ಬೇಜಾರಾಗಂಗಿಲ್ಲ. ನಮ್ಮ ಫಾದರ್ ಒಂದ್ಸಲ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ ನಿಮಗೆ.
ಹೋಗ್ತೀನಿ, ಊರಿಗೆ ಹೋಗೋದೈತಿ ಒಂದಿನ. ಆ್ಯಕ್ಚುಲಿ ಯಾಕೆ ಇಷ್ಟು ದಿನ ಊರಿಗೆ ಹೋಗಿಲ್ಲ, ಈ ಅವಾಗ ಯಾಕೆ ಹೋಗಿರ್ತೀನಿ, ಅದೆಲ್ಲ ಹೇಳ್ತೀನಿ ನಾನು. ನಾನು ಆ್ಯಕ್ಚುಲಿ ಬಹಳ ಏನಿಲ್ಲ ಅಂದ್ರೆ ನಾನು ತ್ರೀ ಇಯರ್ಸ್ ಆಯಿತು ಮೇ ಬಿ ಊರಿಗೆ ಹೋಗಿಲ್ಲ. ನಮ್ಮ ಊರಿಗೆ ಹೋಗಿಲ್ಲ ನಾನು. ನಾನು ಜಸ್ಟ್ ನಮ್ಮ ಅಕ್ಕವ್ರ ಹತ್ರ ಹೋಗ್ತೀನಿ, ಅವ್ರ ಜೊತೆನೇ ಮಾತಾಡ್ತೀನಿ, ಅವ್ರದ್ದು ಮನೆಗೆ ಇರ್ತೀನಿ, ಅವ್ರ ಬಲ್ಲೇ ಉಣ್ತೀನಿ, ಹಂಗೆ ಬಂದುಬಿಡ್ತೀನಿ. ನಮ್ಮ ಊರಿಗೆ ಹೋಗಂಗಿಲ್ಲ. ನಮ್ಮ ಅಕ್ಕವ್ರ ಊರಿಂದ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು ಒಂದು ಹದಿನೈದು ಕಿಲೋಮೀಟ್ರ್ ಇರ್ಬೇಕು ನಮ್ಮ ಊರು ಅಷ್ಟೇ. ಓನ್ಲಿ ಫಿಫ್ಟೀನ್ ಕಿಲೋಮೀಟ್ರ್ ಡಿಸ್ಟೆನ್ಸ್ದಾಗೆ, ಫಿಫ್ಟೀನ್ ಬಿಟ್ಟು ಟ್ವೆಂಟಿ ಕಿಲೋಮೀಟ್ರ್ ಅಷ್ಟೇ ಅನ್ಕೋರಿ. ಅಂದರೂ ಭೀ ನಾನು ಹೋಗಲ್ಲ. ಕೆಲವೊಂದು ಸಲ ಏನಂತಂದ್ರೆ ಚೆನ್ನಾಗಿರೋ ಬಾಂಡಿಂಗ್ಗಳೂ ಕಾಲಕ್ರಮೇಣವಾಗಿ ಮನ್ ಕೆಲವೊಂದು ಮನಸ್ತಾಪಗಳಿಂದ ಹಾಳಾಗ್ತಾವೆ. ಸೊ ಹಾಗೆ ನನ್ನ ಲೈಫ್ದಾಗೂ ಆಗೈತಿ. ಏನು ಮಾಡೋಕ್ಕಾಗಂಗಿಲ್ಲ, ಬಂದದ್ದು ಅನ್ಭವಿಸ್ಬೇಕಷ್ಟೆ. ಹೆಂಗೆ ಕಾಣ್ಲತ್ತೀನಿ? How's my look? Ready ಆಗೀನಿ, ಮಾರ್ಕೆಟಿಗೆ ಹೋಗ್ಬೇಕು. ಈಕೇನು ಯಾವಾಗಲೂ ಶಾಪಿಂಗ್ ಶಾಪಿಂಗ್ ಅಂತಿರ್ತಾಳ, ಏನು ಸೇವಿಂಗ್ಸ್ ಮಾಡಂಗೆ ಕಾಣಂಗಿಲ್ಲ ಅಂತೆಲ್ಲ ಥಿಂಕ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಂದು ಬ್ಯಾಗ್ ಬ್ಯಾಗ್ ಒಂದು ಬ್ಯಾಗ್ ಸಂದೆ ಮಾರ್ಕೆಟ್ಗೆ ಹೊಂಟೀನಿ ನಾನು. ಮಾರ್ಕೆಟ್ ಅಂದ್ರೆ ಶಾಪಿಂಗ್ ಅಂತ ನಂದು ಬಹಳ ಶಾಪಿಂಗ್ ಮಾಡಕ್ಕೆ ಹೊಂಟಿಲ್ಲ. ಡ್ಯೂಟಿಗೆ ಹೋಗೋ ಟೈಮಿಗೆ ಟಿಫಿನ್ ಅದು ಇಟ್ಕೊಂಡು ಹೋಗಕ್ಕೆ ಒಂದು ಬ್ಯಾಗ್ ಬೇಕಾಗ್ಯದ. ಯಾಕಂತಂದ್ರೆ ಅದು ಬ್ಯಾಗ್ ತೊಗೊಂಡು ಟೂ ಇಯರ್ಸ್ ಆಯ್ತು. ಟೂ ಇಯರ್ಸ್ ನಡ್ಸೀನಿ ಅದಕ್ಕೆ, ಎರಡು ವರ್ಷದ ತನಕ. ಹರ್ದು ಹನ್ನೆರಡು ಆಗಿಬಿಟ್ಟೈತೆ ಅದು ಎರಡು ವರ್ಷದಾಗೆ. ಸೊ ಅದಕ್ಕೆ ಮತ್ತೊಂದು ಬ್ಯಾಗ್ ತೊಗೊಂಡು ಬರೋಣ ಅಂತ ಹೇಳಿ ಗೇಸಿಂದ ಹೊಂಟಿನಿ. ಹಂಗೆ ಮತ್ತೇನಾರ ಮನೆಗೆ ಏನಾರ ಕಾಯಿ ಪಲ್ಯ ಗೀ ಪಲ್ಯ ತರಕಾರಿ ಬೇಕಿತ್ತು ಅಂತಂದ್ರೆ ತೊಗೊಂಡು ಬರ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ಶಾಪಿಂಗ್ ಅಂದರೆ ದೊಡ್ಡದು ಅದು ಅಭ್ಯಾಸ ಐತೆ. ಅದು ಎಲ್ಲಿಗೆ ಹೋಗ್ಲಿ ಶಾಪಿಂಗ್ ಹೋಲತಿ. ಹಂಗೇನಾರು ಇಷ್ಟ ಆಯ್ತು ಅಂತಂದ್ರೆ ಒಂದಿಲ್ಲ ಎರಡು ಅಂಗಿ ಇಲ್ಲ ಪ್ಯಾಂಟ್ ಏನಾರ ಒಂದು ಹಿಡ್ಕೊಂಡು ಬರ್ತೀವಿ ಬರೋ ಟೈಮಿಗೆ ಅಷ್ಟೇ. ಅದೇ ಒಂದು ದೊಡ್ಡ ಶಾಪಿಂಗ್ ಹೆಣ್ಮಕ್ಳಿಗೆ. ಫೈನಲಿ ಮಾರ್ಕೆಟ್ಗೆ ಬಂದು ನೋಡ್ರಿ. ಮಾರ್ಕೆಟ್ದಾಗ ಮಂದಿ ಇರ್ಲಾರ್ದು ನೋಡಿ ಬೊಕ್ಕಳು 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 ಖುಷಿ ಐತ್ರಿ. ಯಾಕಪ್ಪ ಅಂತಂದ್ರೆ ಒದ್ದಾಡ್ಕೊಂಡು ಗುದ್ದಾಡ್ಕೊಂತ ಹೋಗೋದು ತಪ್ಪಿತ್ತು ಅಂತೇಳಿ ಅಲ್ಲಿ ಒಂದು ಬ್ಯಾಗ್ ತೊಗೊಳೋದಿತ್ತು. ತೊಗೊಂಡು ಗೇಸಿಂದ ಸೀದಾ ಸ್ಕ್ರೀನ್ ಗಾರ್ಡ್ ಹಾಕ್ಬೇಕಂತಂದು ಗೇಸಿಂದ ಇಲ್ಲಿಗೆ ಬಂದು ನೋಡ್ರಿ. ಅವ ಭಾಳ ಕ್ವಾಲಿಟಿ ಚಲೋ ಇದ್ದದ್ದು ಹಾಕಿನ್ರಿ. ನೂರ ಐವತ್ತು ರೂಪಾಯಿ ಅಂದ್ರೆ ನಾ ಕೊಡೋದು ನೂರೇ ರೂಪಾಯಿ, ನಿನಗೆ ಯಾವಾಗಲೂ ಅಷ್ಟೇ ಕೊಡ್ತೀನಿ, ಅಷ್ಟೇ ಇಟ್ಕೋ ಅಂತೇಳಿ ಕೊಟ್ಟು ಬಂದ್ರಿ. ನಮ್ಮ ದೋಸ್ತ ಸಿಕ್ಕು ನೋಡ್ರಿ, ಅವ್ನಿಗೆ ಕರ್ಕೊಂಡು ಗೀಸಿಂದ ಕಬಾಬ್ ಇಸ್ದಾಗ ಚಂದ ಬಿರಿಯಾನಿ ಹೊಡೆದು ಬರಮಂತಂದು ಗೀಸಿಂದ ಕರ್ಕೊಂಡು ಹೋದ. ಹಂಗೆ ವೀಡಿಯೋ ಮಾಡಕತ್ತಿದ್ದ. ವೀಡಿಯೋ ಮಾಡಬೇಡಿ ಯವ್ವ, ನಮ್ಮವ್ವ ಬೈತಾಳ ಅಂತಂದ್ರು. ಅದಕ್ಕೆ ನಾ ಅಂದೆ, ನಿಮ್ಮ ಅವ್ವಗೆ ನಿನ್ನ ಹುಡುಗಿಯಾಗಿ ಹುಟ್ಟದಿತ್ತು, ಮಿಸ್ಸಾಗಿ ಹುಡುಗಾಗಿ ಹುಟ್ಟಿದೆ ಅಂತೇಳಿ ನಾನು ಮಜಾಕ್ ಮಾಡ್ದೆ. ಆ್ಯಂಡ್ ಅವನು ಅಂದನೆ ಅಂದೋ ಏನೋ ಮಾಂಗಲ್ಯ ಅಂತ ಹೇಳಿ ಶಾಪಿಂಗ್ ಅದಂತಲ್ಲ ನಿಮ್ಮಲ್ಲಿ ಭಾಳ ಫೇಮಸ್ ಅದಂತಲ್ಲ ಅಂತಂದ್ರೆ, ನಿನಗೂ ಸುದ್ದಿ ಮುಟ್ಟಿತಾ ಅಂಥೇಳಿ ಅವನಿಗೆ ಸೀದಾ ಕರ್ಕೊಂಡು ಮಾಂಗಲ್ಯ ಶಾಪಿಂಗ್ ಮಾಲಿಗೆ ಹೋದೆ ನೋಡ್ರಿ. ಅಲ್ಲಿ ಹೋದ್ಮೇಲೆ ಅಲ್ಲಿನೂ ಮಂದಿ ಇರಲಿಲ್ಲ. ಅದನ್ನು ನೋಡಿ ಭಾಳ ಖುಷಿ ಆಯಿತು, ಮನ್ಸಿಗೆ ಭಾಳ ನೆಮ್ಮದಿ ಆಯಿತು. ಇಲ್ಲಿ ನೋಡ್ರಿ ಇವ್ರು ಏನು ಮಾಡ್ಲತ್ತಾರ, ಇವ್ ಎಲ್ಲರಿಗೆ ಬಡ್ದಾಡಿ ಶಾಪಿಂಗ್ ಮಾಡೋದು ಹತ್ತಿದ್ರು ಇವ್ರು ಇವ್ರದೇ ಪ್ರಪಂಚದಾಗಾರ ನೋಡ್ರಿ, ಮೊಬೈಲ್ ನೋಡ್ಲತ್ತಾರ. ಅದಕ್ಕೆ ನಾನು ಹೋಗಿ ಕೇಳಿದೆ, ಏನು ಮಾಡ್ಲತ್ತೀರಿ ಅಂತೇಳಿ ಕೇಳಿದ್ರೆ ಆಕಿ ಭಾಳ ಖರಾಬ್ ಲುಕ್ ಕೊಟ್ಲ ಹುಡುಗಿ. ಈಕಿ ಯಾವಾಕಿ ಇಲ್ಲಿ ಬಂದು ಬಂದು ಕಿರಿಕಿರಿ, ನಾವು ನೆಮ್ಮದಿಯಾಗಿ ಎಲ್ಲಾರ ಕೂಡ್ಬೇಕಂದ್ರೆ ಯಾರು ಬಂದು ಅಲುಪ್ತಾವಲ್ಲ ಅಂತಂದು ಗಿಸಿಂದ ಹೇಳ ಹೋದೊಳಕಿ. ಅವ ಟ್ರಯಲ್ ರೂಮಿಗೆ ಹೋಗಿದ್ನು. ಅದು ಸಹ ನಾನು ನಿಂತು ಏನು ಮಾಡಲಿ, ಬೋರ್ ಆಗಕತ್ತದ ಅಂತಂದು ಮಿರರ್ ನೋಡಿ ಒಂದು ಲುಕ್ ಕೊಟ್ಟು ಒಂದು ಕ್ಯಾಟ್ ವಾಕ್ ಮಾಡಿದೆ. ಮತ್ತು ಸಾವಿರ ರೂಪಾಯಿ ಟೊಪ್ಪಿಗೆ ಬಿತ್ತು. ಈ ಮಾಂಗಲ್ಯದವ್ರು ಬರೀ ಟೊಪ್ಪಿಗೆ ಹಾಕೋದ್ರಾಗೆ ಇರ್ತಾರೆ. ಮತ್ತು ಒಂದು ಟೀ ಶರ್ಟು ಒಂದು ಪ್ಯಾಂಟ್ ತೊಗೊಂಡು ಗೀಸಿಂದ ಪಾಳಿಗೆ ನಿಂತೀನಿ ನೋಡ್ರಿ. ಪಾಳಿಗೆ ನಿಂತಲ್ಲಿನೂ ನನ್ನ ಕೈ ಕಾಲು ಸುಮ್ಮನೆ ನಿಂದ್ರಂಗಿಲ್ಲ, ಡ್ಯಾನ್ಸೇ ಮಾಡ್ತಾವೆ. ಏನೋ ಗೊತ್ತಿಲ್ಲ, ಅದು ಚಿತ್ರ ವಿಚಿತ್ರ ಮಾಡೋದೇ ನನ್ನ ವಿಚಿತ್ರ ಹ್ಯಾಬಿಟ್. ಮಂದಿ ನೋಡ್ರಿ ಎಷ್ಟು ಕಮ್ಮಿ ಅರ, ಇದ್ರಕ್ಕಿನ್ನ ಡಬಲ್ ತ್ರಿಬಲ್ ಮಂದಿ ಇರ್ತಾರೆ ನೋಡ್ರಿ. ಶಾಪಿಂಗ್ ಮಾಡ್ಕೊಂಡು ಸಾವಿರ ರೂಪಾಯಿ ಟೊಪ್ಪಿಗೆ ಹಾಕೊಂಡು ಗೀಸಿಂದ ಮಾಂಗಲ್ಯ ನಿಂತು ಹೊರಗೆ ಬಂದೆ. ಅವನಿಗೆ ಬಸ್ ಸ್ಟ್ಯಾಂಡಿಗೆ ಬಡ್ದು ನಮ್ಮ ಮನೆಗೆ ಬಂದೆ ನೋಡ್ರಿ.
ಫ್ರೆಂಡ್ಸ್, ಅಡ್ಡಾಡಿ ಮನೆಗೆ ಬಂದೆ. ಟೈಮ್ ಎಷ್ಟಾಗೈತಪ್ಪ ಅಂತಂದ್ರೆ ಐದೂವರೆ ಆಗಾಕತ್ತದ ಟೈಮು. ನಾನು ಏನು ಅನ್ಕೊಂಡು ಹೋಗಿದ್ದೆ ಇವತ್ತು ಮಾರ್ಕೆಟಿಗೆ, ಅದು ಯಾವುದೂ ಆಗಿಲ್ಲ, ಅದು ಯಾವುದೂ ತೊಗೊಂಡಿಲ್ಲ ನಾನು. ಯಾಕಂತಂದ್ರೆ ನಮ್ಮೂರ್ಲಿಂತ ಒಬ್ಬರು ನನ್ನ ಫ್ರೆಂಡ್ ಬಂದಿದ್ದರು. ಬೈ ಮಿಸ್ಟೇಕು ಗೊತ್ತಿಲ್ಲ, ಸರ್ಪ್ರೈಸೋ ಗೊತ್ತಿಲ್ಲ, ಕೋ ಇನ್ಸಿಡೆಂಟೋ ಗೊತ್ತಿಲ್ಲ, ಸಿಕ್ಕಿದ್ರು ಮಾರ್ಕೆಟ್ದಾಗ ಸಿಕ್ಕರು. ಏ ಏನು ಇಲ್ಲಿ ಅಂತ ಕೋ ಇನ್ಸಿಡೆಂಟಾಗಿ ಸಿಕ್ವಿ ಇಬ್ಬರು. ನನಗೆ ಯಾವ ಸಿಕ್ಕ ಸಲಂದ ನಾನು ಏನು ತೊಗೊಳಕ್ಕಾಗಿಲ್ಲ. ಅವ್ನಿಗೆ ಕರ್ಕೊಂಡು ಗೀಸಿಂದ ಕಬಾಬಿಶ್ಗೆ ಹೋಗಿ ಸ್ವಲ್ಪ ಊಟ ಮಾಡಿದ್ವಿ. ಮಾಂಗಲ್ಯ ಹೊಸದೇನೋ ಆಗ್ಯದಂತಲ್ಲ ಬಾ ನೋಡಾಮು ಅಂತಂದ್ರೆ ಹೋಗಿದ್ವಿ. ನೋಡ್ಬೇಕಂತ ಏನು ತೊಗೊಲಿಲ್ಲ. ನನ್ನ ಕನಸು ಮನಸ್ಸಿನಾಗ ನಾನು ಇಟ್ಕೊಂಡಿದ್ದಿಲ್ಲ. ನಾ ಹೋಗಿ ಸುಮ್ಮ ಹಜಾರ್ ರೂಪಾಯಿ ಇಟ್ಟು ಬಂದೆ. ರಿಯಲಿ ನನಗೆ ಭಾಳ ಬೇಜಾರಾಗಕತ್ತದ ಈ ಹೆಣ್ಮಕ್ಳಿಗೆ ಶಾಪಿಂಗ್ ನೋಡ್ರಿ. ಮತ್ತೆ ಮಾಂಗಲ್ಯ ಇದು ಬ್ಯಾಗರ ಮಾರ್ಕೆಟ್ದಾಗೆ ತೊಗೊಂಡಿನಿ ನಾನು. ಟಿಫನ್ ಅದು ಇಟ್ಕೊಂಡು ಹೋಗಕ್ಕೆ ಬೇಕು, ಮತ್ತು ಯಾವಾಗಾರ ಎಲ್ಲಾರ ಪಿಕ್ನಿಕ್ ಅದಕ್ಕೆ ಹೋದಾಗ ಹಾಕೊಳಕ್ಕೆ ಬರ್ತದೆ ಅಂಥೇಳಿ. ಈಗ ನೋಡ್ರಿ ನನ್ನ ಇದು ಇವತ್ತಿಂದೇ ಬಿಲ್. ಏನಾರ ಮನೆಯವ್ರು ಯಾರನ್ನ ವೀಡಿಯೋ ನೋಡಿದ್ರೆ ಈ ಥರ ಜೀನ್ಸ್ ಪ್ಯಾಂಟ್ ಇರಲಿಲ್ಲ. ಅದು ಲಾಸ್ಟ್ ಟೈಮ್ದು ಜೀನ್ಸ್ ಪ್ಯಾಂಟ್ ಇವತ್ತು ಹಾಕೊಂಡಿದ್ದು, ಲಾಸ್ಟ್ ಟೈಮ್ ತೊಗೊಂಡಿದ್ದು ಜೀನ್ಸ್ ಪ್ಯಾಂಟ್ ಮತ್ತು ಇವತ್ತೊಂದು ಹೋಗಿ ತೊಗೊಂಡು ಬಂದೆ ನೋಡ್ರಿ. ನಾನು ಅನ್ಕೊಂಡಿದ್ದಿದ್ದಿಲ್ಲ ಇದು ತೊಗೊತೀನಿ ಅಂತ ಹೇಳಿ ಗೀಸಿಂದ. ಸುಮ್ಮನೆ ಅವನಿಗೆ ತೊಗೋಬೇಕಂತ ಹೇಳಿ ಹೋಗಿದ್ದೆ, ಅವ ಏನೂ ತೊಗೊಲಿಲ್ಲ. ನನಗೆ ಯಾವುದು ಲೈಕ್ ಆಗಕತ್ತಿಲ್ಲ ಇಲ್ಲಿ ಅಂತ ಹೇಳೋದು. ಅಷ್ಟು ದೊಡ್ಡ ಶಾಪ್ನಾಗ ಏನೂ ಲೈಕ್ ಆಗಿಲ್ಲ ಅಂತ ಅವನಿಗೆ. ನಾ ಇದು ಚೆನ್ನಾಗದ ಇದು ಚೆನ್ನಾಗದ ನಾ ತೊಗೊಂಡು ನಡಿ ಅಂಥೇಳಿ ಬಿಲ್ ಹಾಕಿಸುದ್ನು. ನಾ ರೊಕ್ಕ ಕೊಡ್ತೇನೇನಂತಂದ್ರೆ ಮಗ ನನಗೆ ಇಟ್ಟು ನಾವು ಟೊಪ್ಪಿಗೆ. ಅದಕ್ಕೆ ದೋಸ್ತ್ರಿಗೆ ನಂಬ್ರಿ, ಇಂಥ ದೋಸ್ತ್ರಿಗೆ ಮಾತ್ರ ನಂಬಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಅಂದ್ರೆ ಭೀ ಈ ಥರ ಟೀ ಶರ್ಟ್ ಇಲ್ಲ ನನ್ನ ಮೇಲೆ ಲೈಕ್ ಮಾಡಿ ತೊಗೊಂಡು ಬಂದೀನಿ, ಹಾಕೊಂಡು ನೋಡ್ತೇನೆ. ಯಾ ಹಾಕ್ಕೊಂಡೆ ಬಿಟ್ಟ ನೋಡ್ರಿ. ಫೈನಲಿ ಹೆಂಗೆ ಕಾಣಿಸ್ಲಾಗ್ತದ look? How's my look friends? How's my look? ರೊಕ್ಕ ರೊಕ್ಕನೂ ಹಾಗೆ ಹೋಗ್ಯಾವ.
ಈ ತಿಂಗಳ ಮುಗೀತು, ನಾನು ಶಾಪಿಂಗೇ ಮಾಡೋದು ಒಟ್ಟು ಈ ಶಾಪಿಂಗನ್ನ ಆ ಒಂದು ವರ್ಡ್ ನನ್ನ ನಾಲ್ಗೆ ಮೇಲೆ ಬರಂಗಿಲ್ಲ. ಓಕೆ, ಬರಂಗೇ ಇಲ್ಲ. ಡಿಸೈಡ್ ಮಾಡೀನಿ ಈ ಸಲಿನ. ನಿಜನೂ ಈ ತಿಂಗಳ ಬರೀ ಶಾಪಿಂಗೇ ಮಾಡಿನ, ಒಂದು ಆರು ಏಳು ಸಾವಿರ ರೂಪಾಯಿ ಶಾಪಿಂಗ್. ಎರಡು ಸಲ ಇದು ಮೂರನೇ ಸಲ ಮಾಂಗಲ್ಯಕ್ಕೆ ಹೋಗಿದ್ದು, ಮತ್ತೆ ಆನ್ಲೈನ್ ಶಾಪಿಂಗ್ ಅಂತ ಅದು ಅಂತ ಇದು ಅಂತ. ಬ್ಯಾಡವೇ ಬೇಡ, ಶಾಪಿಂಗ್ ಸಾವಾಸ ಸಾಕು. ಇನ್ನು ಬಕ್ಕಳು ಖರ್ಚ ಐತಿ ಮನಿದು, ದುಡೇದು ಚಾರಣಿ, ಬಟ್ ಖರ್ಚ ಒಂದು ರೂಪಾಯ್ದು ಆಗಕತ್ತೈತಿ. ಬೇಡ, ಇನ್ನು ಮುಂದೆ ಸಾಕು ಮಾಡಮು. ಹಾರ್ಟ್ಲಿ ಮತ್ತು ನಾನು ಭಾಳ ಸ್ಟ್ರಾಂಗ್ ಡಿಸೈಡ್ ಮಾಡ್ಲತ್ತೀನಿ, ಇನ್ನು ಮುಂದೆ ಶಾಪಿಂಗ್ ಹೋಗಂಗೆ ಇಲ್ಲ ಇದೊಂದು ತಿಂಗಳು. ಇದೊಂದು ತಿಂಗಳು ಏನು ಇನ್ನೊಂದು ಫಿಫ್ಟೀನ್ ಡೇಸೇ ಉಳ್ದೈತಿ. ನನ್ನ ಬರ್ಡೇ ಯಾವಾಗ? ಇವಾಗ ರಂಜಾನ್ ಮಾರ್ಚ್ನಾಗ ಬರ್ತದೆ. ಮಾರ್ಚ್ ಮಾರ್ಚ್ ಅಂದರೆ ಏಪ್ರಿಲ್ ಒಳಗೆ ರಂಜಾನ್ ಬರ್ತದೆ. ಏಪ್ರಿಲ್ ಒಳಗೆ ರಂಜಾನ್ ಮುಗೀತು ಅಂತಂದ್ರೆ ರಂಜಾನಿಗೆ ಶಾಪಿಂಗ್ ಮಾಡ್ತೀನಿ ಅಷ್ಟೇ. ಮತ್ತು ನಾನು ಮಾಡೋದು ನನ್ನ ಬರ್ಡೇ ಮೇ ಏಯ್ತಿಗೆ ನಂದು ಬರ್ಡೇ ಐತಿ. ಮೇಗೆ ನಾನು ಶಾಪಿಂಗ್ ಮಾಡೋದು. ರಂಜಾನ್ಗೂ ನಾನು ಕರೆಕ್ಟಾಗಿ ಶಾಪಿಂಗ್ ಮಾಡಲ್ಲ. ಸುಮ್ಮನೆ ಒಂದು ಜೊತೆ ಡ್ರೆಸ್ ತೊಗೊಂತೀನಿ, ಒಂದು ಜೊತೆ ಚಪ್ಪಲ್ ಆ್ಯಂಡ್ ಬ್ಯಾಂಗಲ್ಸ್ ತೊಗೊಂತೀನಿ ಅಷ್ಟೇ. ಅದು ಬಿಟ್ಟರೆ ಮತ್ತೇನು ತೊಗೊಂಡು ಚಲೋ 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 ಶಾಪಿಂಗ್ ಮಾಡೋದಂದ್ರೆ ನಾನು ಬರ್ಡೇಗೆ ಮಾಡ್ತೀನಿ ನೋಡ್ರಿ. ಇನ್ನು ನನ್ನ ಬರ್ಡೇ ಇನ್ನು ಎಷ್ಟು ದಿನ? ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಇನ್ನು ಮೂರು ತಿಂಗಳೈತಿ. ಮೇ ಏಯ್ತಿಗೆ ನನ್ನ ಬರ್ಡೇ ಐತಿ. ಸೊ ಆವಾಗೆ ಮೇದಾಗೆ ಶಾಪಿಂಗ್. ಇನ್ನು ಮುಂದೆ ಅಲ್ಲಿವರೆಗೂ ಶಾಪಿಂಗ್ ಹೆಸರೇ ಎತ್ತಂಗಿಲ್ಲ ನಿಜವಾಗ್ಲೂ friends. Really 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 really
有人。
ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ಲಾಕತ್ತೀನಿ. ಪರವಶನಾದೆನು ಅರಿಯುವ ಮುನ್ನವೇ, ಪರಿಚಿತನಾಗಲಿ ಹೇಗೆ ಕಳೆಯುವ ಮುನ್ನವೇ. ಕಾಫಿ ಕುಡಿಯಾಕತ್ತೀನಿ ಫ್ರೆಂಡ್ಸ್. ಹೊರಗಿಂದ ಬಂದ್ಮೇಲೆ ಸ್ವಲ್ಪ ಮಲ್ಕೋಬೇಕಂದ, ಅದು ಆಗಂಗಿಲ್ಲ ಮಕ್ಕಳಿಗೆ ಗೊತ್ತು ನನಗೆ. ಸೊ ಅದಕ್ಕೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುನ್ ಕುಡಿದ್ರೆ ಐತೆ ಸಂಜೆ ಟೈಮಿಗೆ ಅಂಥೇಳಿ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ ನೋಡ್ರಿ, ನನಗೆ ಪ್ರತಿ ವರ್ಷ ಸಿಸ್ಟರು ಫೋನ್ ಹಚ್ಚಿ ಕರೆದ್ರು ಬಾ ಹಬ್ಬಕ್ಕೆ ಅಂತೇಳಿ. ನನಗೆ ಲೀವ್ ಸಿಗಲಿಲ್ಲ ಅಂತೇಳಿ ಹೋಗಲಿಲ್ಲ ನಾನು. ಇವತ್ತೊಂದಿನ ಲೀವ್ ಇಟ್ಕೊಂಡಿದ್ದೆ. ಸುಮ್ಮನೆ ನನಗೆ ಹೋಗಿ ಬರಬೇಕಲ್ಲ, ಹಂಡ್ರೆಡ್ ಕಿಲೋಮೀಟ್ರ್ ಹೋಗ್ಬೇಕು, ಹಂಡ್ರೆಡ್ ಕಿಲೋಮೀಟ್ರ್ ಬರಬೇಕು, ಹೋಗೋದ್ರಾಗ ಬರೋದ್ರಾಗೆ ಅರ್ಧ ಟೈಮ್ ವೇಸ್ಟ್ ಆಗ್ತದೆ. ಸುಮ್ಮ ಬ್ಯಾಡ ಅಂತೇಳಿ ಹೋಗಲಿಲ್ಲ ನಾನು. ಹೋದ ವರ್ಷ ಬುತ್ತಿ ಬಂದಿತ್ತು, ಈ ವರ್ಷ ಬಂದಿಲ್ಲ, ಭಾಳ ಬೇಜಾರಾಯಿತು ನನಗೆ. ಬಟ್ ಖುಷಿ ಸಂಗತಿ ಏನಪ್ಪ ಅಂತಂದ್ರೆ, ನಮ್ಮ ಹಾಸ್ಪಿಟಲ್ ಒಳಗೆ ಸಿಸ್ಟರ್ ಹರ, ಭಾಗ್ಯ ಸಿಸ್ಟರ್ ಅಂಥೇಳಿ, ಅವ್ರ ಮಮ್ಮಿ ನೋಡ್ರಿ ನನಗೆ ಎಷ್ಟು ಹೋಳ್ಗೆ ಕೊಟ್ಟು ಕಳಿಸ್ಯಾರ. ಇಲ್ಲಿ ನೋಡ್ರಿ, ಎಷ್ಟು ಖುಷಿ ಆಗುತ್ತಲ್ಲ ನೋಡ್ರಿ, ಅವ್ರು ನಮ್ಗೆ ಪರಿಚಯ ಇಲ್ಲ, ಗುರ್ತಿಲ್ಲ, ಏನಿಲ್ಲ, ಒಂದು ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ಅದೇನೋ ಒಂದು ಸ್ನೇಹ, ಅದೇನೋ ಒಂದು ಪ್ರೀತಿ ನೋಡ್ರಿ. ಅದು ಒಂದೇ ಅವರು ನಮ್ಮ ನಡುವೆ, ಅದು ಮತ್ತೆ ಬೇರೆ ಏನು ಬಾಂಧವ್ಯ ಇಲ್ಲ, ಅದೊಂದು ಒಂದು ಪ್ರೀತಿ ಅನ್ನೋ ಒಂದು ಬಾಂಧವ್ಯ ನೋಡ್ರಿ ಎಲ್ಲಿಂದ ಎಲ್ಲಿಗೆ ತೊಗೊಂಡೋಗ್ತದೆ ನಮ್ಗೆ. ನನಗೆ ಪಾಪ ಊರಿಗೆ ಹೋಗಿಲ್ಲ ಅಂತ ಹೇಳಿ ಸಿಂದ ನನ್ನ ಮನೆಗೆ ಕೊಟ್ಟು ಕಳ್ಸ್ಯಾರ ಅವರು ಶೇಂಗದ ಹೋಳ್ಗೆ, ತಿನ್ನಲಿ ಪಾಪ ಮಗಳು ಇದ್ದಂಗೆ ಅದನ್ನು ಅಂತೇಳಿ ಭಾಳ ಖುಷಿ ಆಗ್ತದೆ. Thank you, thank you so much aunty. ನೀವು ನನ್ಗೆ ಮನೇಲಿಂದ ಬುತ್ತಿ ಬಂದಿಲ್ಲ ಖರೆ, ಬಟ್ ಅವ್ರು ತಂದ್ಕೊಡೋದು ಮನೇಲಿಂದ ಬುತ್ತಿ ಬಂದಕ್ಕಿಂತ ಹೆಚ್ಚಿಗೆ ಆಯಿತು ನನಗೆ, ಭಾಳ ಖುಷಿ ಆಯಿತು. ಎಲ್ಲರೂ ಕೇಳ್ತೀರಿ ನೀವೇನು ಹಬ್ಬ ಮಾಡ್ತೀರೇನೋ ಅಂತೇಳಿ. ಹಬ್ಬ ಮಾಡಂಗಿಲ್ಲ ಖರೆ, ಬಟ್ ಎಲ್ಲರೂ ಆಜು ಬ ಹಳ್ಳಿದಾಗ ನೋಡ್ರಿ ಆಜು ಬಾಜು ಮಂದಿ ಹೋಳ್ಗೆ ಮಾಡ್ಯಾರ ಅಂತಂದ್ರೆ ಪ್ರತಿಯೊಬ್ಬರು ಮಾಡ್ತಾರೆ, ಒಬ್ರು ನೋಡಿ ಒಬ್ರು. ಯಾಕಂತಂದ್ರೆ ಮನೆ ಮಕ್ಳು ಇರ್ತಾವ ಅಂತೇಳಿ ಹಬ್ಬ ಮಾಡಿಲ್ಲ ಅಂತಂದ್ರು ತಿನ್ನೋದಕ್ಕಂತೂ ಸೇಮ್ ಎಲ್ಲರೂ ಮಾಡೇ ಮಾಡ್ತಾರೆ. ಸೊ ಕರಿತಿದ್ರು, ಬಟ್ ಕರ್ದಿಲ್ಲ. ಈ ಸಲ ಬುತ್ತಿನೂ ಬರ್ತಿತ್ತು, ಬಂದಿಲ್ಲ. ಬಟ್ ಅವ್ರ ಆಂಟಿ ಕೊಟ್ಟು ಕಳ್ಸಿದ್ರೆ ಭಾಳ ಖುಷಿ ಆಯ್ತು ನನಗೆ. ಏ ಅದು ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. Thank you so much ರೀ ಆಂಟಿ. ಹಲೋ ಗಾಯ್ಸ್, ಇವತ್ತು ಆರೂವರೆ ಆಗ್ಯದ ಟೈಮು. ಅಡ್ಗೆ ಚಾಲು ಮಾಡೀನಿ. ಚಪಾತಿ ಮತ್ತು ಮೆಂತ್ಯ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿನಿ ಸಂಜೆ ಊಟ. ಅನ್ನ ರೈಸ್ ಮಾಡಂಗಿಲ್ಲ ಇವತ್ತು. ಏನಪ್ಪ ಅಂತಂದ್ರೆ ಯಾರಿಗೆಲ್ಲ ಚಪಾತಿ ಮತ್ತು ರೊಟ್ಟಿ ಊಟ ಮಾಡಿದ್ಮೇಲೂ ಇಷ್ಟು ಅನ್ನ ಉಂಡ್ರೇ ಹೊಟ್ಟೆ ತುಂಬಿದಾಗಿರ್ತದೆ, ಇಲ್ಲ ಅಂತಂದ್ರೆ ಹೊಟ್ಟೆ ತುಂಬಂಗೇ ಇಲ್ಲ. ಆ ಥರ ನಿಮಗೂ ಆಗಿದೆ? ಎಸ್, ನನ್ಗಾರ ಚಪಾತಿ ತಿಂದಮೇಲೆ ರೊಟ್ಟಿ ತಿನ್ ತಿಂದಮೇಲೆ ಇಷ್ಟು ರೈಸ್ ತಿನ್ನೇಬೇಕಂದ್ರೆ ನನಗೆ ಹೊಟ್ಟೆ ತುಂಬ್ದಂಗೆ ಆಗ್ತದೆ, ಇಲ್ಲ ಅಂತಂದ್ರೆ ನನ್ನ ಹೊಟ್ಟೆನೇ ತುಂಬಂಗಿಲ್ಲ. ನನ್ನ ಪಾಲಿಸಿನೂ ಹಾಗೆ ಐತಿ, ನನ್ನ ಹ್ಯಾಬಿಟ್ನೂ ಹಾಗೆ ಐತಿ, ನಿಮ್ಮದು ಹ್ಯಾಬಿಟ್ ಹಾಗೆ ಐತಿ ಅಂತಂದ್ರೆ ಕಮೆಂಟ್ ಮಾಡಿರಿ ನನಗೆ. ಆದ್ರೂ ಇವತ್ತು ನಾನು ಮಾಡಂಗಿಲ್ಲ ರೈಸ್, ಸ್ವಲ್ಪ ಚಪಾತಿ ಮಾಡ್ತೀನಿ. ನೈಟ್ ಹೊತ್ತಿರುತ್ತಲ್ಲ, ಲೈಟಾಗಿ ಊಟ ಮಾಡಿ ಹೆಂಗೋ ಮಲ್ಕೊಳ್ಳೋದೇ ಇರ್ತದೆ. ಡೇದಾಗಾದರೆ ಟೈಮ್ ಹೋಗಂಗಿಲ್ಲ, ಮತ್ತು ಹಶು ಆಯ್ತು ಹಶು ಆಯ್ತು ಅಂತ ನೈಟ್ ಏನು ಉಂಡಿಗೇಸಿ ಮಕ್ಕೊಂಡು ಬಿಡೋದು ಅಷ್ಟೇ. ಹ್ಞೂ ಅಲ್ಲಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಡ್ಯೂಟಿಗೆ ರೆಡಿ ಅಲ್ಲತ್ತೀನಿ ನೋಡ್ರಿ. ಹಾಂ, ನಮ್ಮ ಮೇಕಪ್ ನೋಡಿ ನೋಡಿ ಬೇಸ್ರಕ್ಕೆ ಬಂದಿರ್ಬೇಕು ನಿಮಗೆ, ದಿನ ಏನು ಅದೇ ಹಚ್ಕೊತೀರಿ ಅಂತೇಳಿ. ದಿನ ಅದೇ ಹಚ್ಕೋಬೇಕಾಗ್ತದೆ, ಅದು ಬಿಟ್ಟು ಬೇರೆದು ಹಚ್ಕೊಂಡಿದ್ರೆ ಮತ್ತೆ ಪಿಂಪಲ್ ಎಲ್ಲ ಆಗ್ಬಿಡ್ತವೆ ಫೇಸ್ ಮೇಲೆ. ಈಗ ಆಲ್ರೆಡಿ ಆಗಕತ್ತೇ ಜಾಸ್ತಿ ಐತಿ.
ರೆಡಿಯಾಗಿ ಡ್ಯೂಟಿಗೆ ಹೋಗ್ಲತ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ. Okay, bye, good night.